ನಮ್ಮ ಅವನಣಗೂ ಗೊತ್ತಿಲ್ಲ ಚಪಾತಿ, ಆದ್ರೆ ಸಾಧಿಸ್ತೀನಿ.
ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಚೆನ್ನಾಗಿದ್ದಾರೆ ಅಂದ್ಕೊಳ್ತೀನಿ. ನೋಟಿಫಿಕೇಷನ್ ಎಂಬ ಒಂದು ಸಣ್ಣ ಪದ ಎಲ್ಲರ ಮುಖದಲ್ಲೂ ಕೂಡ ನಗು ತಂದಿದೆ. ಎಲ್ಲರೂ ಕೂಡ ಚೆನ್ನಾಗಿ ಓದ್ತಾ ಇದ್ದಾರೆ ಅಂತ ನಾನು ಭಾವಿಸ್ತಾ ಇದ್ದೇನೆ. ಇಷ್ಟು ದಿನ ಏನು ಮಾಡಿರೋ ಏನು ಬಿಟ್ಟಿರೋ ಅದು ಗೊತ್ತಿಲ್ಲ. ಇನ್ಮೇಲಾದರೂ ಕೂಡ ಚೆನ್ನಾಗಿ ಸ್ಟಡಿ ಮಾಡಿರಿ. ನೀವು ಹಾಕುವಂತಹ ಈ ಒಂದು ಎಫರ್ಟು ಕೆಲವೇ ಕೆಲವು ದಿನಗಳ ನಿಮ್ಮ ಜೀವನವನ್ನೇ ಬದಲಾಯಿಸ್ತತೆ. ಕೆಲವೇ ಕೆಲವು ದಿನಗಳಲ್ಲಿ ನಿಮ್ಮ ಜೀವನವನ್ನೇ ಬದಲಾಯಿಸ್ತೈತೆ 100%. ಸೊ ಇಲ್ಲಿ ಯಾವುದೇ ಕಾರಣಕ್ಕೂ ನೆಗ್ಲೆಕ್ಟ್ ಮಾಡೋದು ಬೇಡ, ಓಕೆನಾ? ಏನು ಇಷ್ಟು ದಿನ ಎಲ್ಲಿ ಹೋಗಿದ್ರು ಇವರು, ಇವತ್ತು ಬಂದಿದ್ದಾರಲ್ಲ ಎಲ್ಲ ಅಂತ ಕೆಲವೊಬ್ಬರು ಕೇಳಬಹುದು, ಅಂದ್ಕೊಳ್ಬಹುದು. ಹೌದು, ಸ್ವಲ್ಪ ಟ್ರೈನಿಂಗ್ ಸೆಂಟ್ರ್ ಅಲ್ವಾ, ಬಿಜಿ ಶೆಡ್ಯೂಲ್ ಇರುತ್ತೆ, ಹಾಗಾಗಿ ನಾನು ಯಾವುದೇ ರೀತಿಯಾಗಿ ಕ್ಲಾಸ್ ಮಾಡೋಕ್ಕಾಗಿಲ್ಲ, ಕ್ಷಮಾಪಣೆ ಇರಲಿ. ನಿನ್ನೆ ಒಬ್ಬ ನಮ್ಮ ಸ್ನೇಹಿತ ಫೋನ್ ಮಾಡಿದ್ದ. ಫೋನ್ ಮಾಡಿ ಆ್ಯಕ್ಚುಲಿ ಅವನಿಗೆ ಸಮಾಧಾನ ಮಾಡೋಕ್ಕೆ ನನಗೆ ಭಾಳ ಟೈಮ್ ಬೇಕಾಯಿತು. ಅವನು ಈ ಫೀಲ್ಡ್ಗೆ ಬಂದು ಸರಿಸುಮಾರು ಒಂದು 2ರಿಂದ 3 ವರ್ಷ ಆಯಿತು. ಕಾನ್ಫಿಡೆನ್ಸ್ ಇತ್ತು ಅವನಿಗೆ. ಆ್ಯಕ್ಚುಲಿ ಮೊದಲೆಲ್ಲ ಕಾನ್ಫಿಡೆನ್ಸ್ ಇತ್ತು. ಇವಾಗ ಯಾವ ರೀತಿ ಆಗಿದೆ ಅಂದರೆ, ಇವರು ನೋಟಿಫಿಕೇಷನ್ ಡಿಲೇ ಆಗೋದ್ರಿಂದ ಅವನಿಗೆ ಓದೋದ್ರ ಮೇಲೆ ಇಂಟ್ರೆಸ್ಟ್ ಹೋಗಿಬಿಟ್ಟಿದೆ. ಸೊ ಓದೋಕೆ ಕುಂತುವಾಗ ಬರೇ ನೆಗೆಟಿವ್ ಥಾಟ್ಸ್ ಅಂತೆ. ಅಣ್ಣ ಓದೋಕೆ ಕುಂತಿರ್ತೀನಿ, ಫಸ್ಟ್ನೇ ಪ್ಯಾರ ಓದ್ತೀನಿ, ನೆಕ್ಸ್ಟ್ ಪ್ಯಾರ ಏನಾಯಿತು ಒಂದೂ ಗೊತ್ತಾಗಲ್ಲ, ಬರೀ ನೆನೆಲ್ಲೂ ಹೋಗ್ತಿರುತ್ತೆ. ನೆಕ್ಸ್ಟ್ ನೋಟಿಫಿಕೇಷನ್ ಆಗುತ್ತೋ ಇಲ್ವೋ, ನೋಟಿಫಿಕೇಷನ್ ಆದರೆ ಕ್ವಶನ್ ಪೇಪರ್ ಯಾವ ರೀತಿಯಾಗಿ ಬರುತ್ತೆ, ಕ್ವಶನ್ ಪೇಪರ್ ಟ್ರೆಂಡ್ ಯಾವ ರೀತಿಯಾಗಿರುತ್ತೆ, ಮೆಂಟಾಲಿಟಿ ಜಾಸ್ತಿ ಕ್ವಶನ್ ಕೇಳ್ತಾರ, ಕರೆಂಟ್ ಅಫೇರ್ ಜಾಸ್ತಿ ಕ್ವಶನ್ ಕೇಳ್ತಾರ, ಸೈನ್ಸ್ ಜಾಸ್ತಿ ಕ್ವಶನ್ ಕೇಳ್ತಾರ, ಆಮೇಲೆ ಇವ್ರು ನೋಟಿಫಿಕೇಷನ್ ಮಾಡಿದ ಮೇಲೆ ಎಷ್ಟು ದಿನ ಇವರು ಆರ್ಡರ್ ಕಾಪಿ ಕೊಡ್ತಾರೆ, ಈ ಮತ್ತು ಮನೆಯಲ್ಲಿರ್ತಕ್ಕಂಥ ಅಪ್ಪ ಅವನ ಬಗ್ಗೆ ಯೋಚನೆಗಳು, ಜಾಬ್ ಆಗದೆ ಹೋದ್ರಪ್ಪ ಅಂದ್ರೆ ಅಪ್ಪ ಅವನ್ ಯಾವ ರೀತಿ ಮುಖ ತೋರಿಸ್ಬೇಕು, ಊರಿಗೆ ಹೋದ್ರಪ್ಪ ಯಾವ ರೀತಿಯಾಗಿ ಜನನ ಟ್ರೀಟ್ ಮಾಡ್ತಾರೆ. ಒಂದು ಮಾತು ಹೇಳ್ದ ಅವನು, ಅಣ್ಣ ಊರಿಗೆ ಹೋಗ್ತೀನಣ್ಣ, ರಾತ್ರಿ 8-9ಕ್ಕೆ ಹೋಗ್ತೀನಿ, ಬೆಳಗ್ಗೆ 6 ಅನ್ನೋದ್ರಲ್ಲಿ ಊರು ಬಿಡ್ತೀನಿ ಅಣ್ಣ ಅಂತ. ಯಾಕೋ ತಮ್ಮ ಹಂಗ್ಯಾಕೆ ಅಷ್ಟೇ ಯಾಕೆ ಇದು ಮಾಡ್ತೇನೆ ನೀನು ಅಂತಂದೆ. ಅವನು ಒಂದೇ ಮಾತು ಹೇಳ್ದ, ಅಣ್ಣ ಅಪ್ಪ ಅವ್ಗೆ ಹೇಗೋ ಕನ್ವಿನ್ಸ್ ಮಾಡ್ಬೋದಣ್ಣ, ಈ ಊರಲ್ಲಿರ್ತಕ್ಕಂತಹ ಜನಗಳಿಗೆ, ಊರಲ್ಲಿರ್ತಕ್ಕಂತಹ ಕೆಲವೊಂದಿಷ್ಟು ಇರ್ತಾರಲ್ಲ ಉಂಡಾಡಿ ಗುಂಡ, ಅವ್ರಿಗೆ ಏನು ಆನ್ಸರ್ ಹೇಳ್ಬೇಕಣ್ಣ, ಅವ್ರಿಗೆ ಆನ್ಸರ್ ಮಾಡೋಕ್ಕೆ ನನ್ನ ಕಡೆ ಆನ್ಸರ್ ಇಲ್ಲ. ಸೊ ಏನೋ ನನ್ನ ಒಂಥರ ನಾನು ದೊಡ್ಡ ಕ್ರೈಮ್ ಮಾಡಿದೆ ಅನ್ನೋ ಫೀಲಲ್ಲಿ ನಾನು ನೋಡ್ತಿರ್ತಾರೆ ಅಣ್ಣ, ಅದಕ್ಕೋಸ್ಕರ ನಾವು ಮುಖನೇ ತೋರಿಸೋದಿಲ್ಲ, ಹೋಗ್ಬಿಡ್ತೀನಿ ಅಣ್ಣ ನಾನು ಅಂತಂದ.
ಅದು ಸತ್ಯ. ನನಗೂ ಕೂಡ ಹಾಗೆ ಎಷ್ಟೋ ಸಾರಿ ಅನಿಸಿದೆ. ಕಾಂಪಿಟೇಟಿವ್ ಫೀಲ್ಡಲ್ಲಿ ಎಷ್ಟು ಜನ ನಾವೇನು ಸ್ಟಡಿ ಮಾಡ್ತಿದ್ದೀವಲ್ಲ, ಅವರೆಲ್ಲರಿಗೂ ಕೂಡ ಈ ಫೀಲ್ ಬಂದೇ ಬರುತ್ತೆ, ಹೌದಲ್ವಾ? ಯಾಕಂದರೆ ಜನ ಹಾಗೆ ಎಲ್ಲದಕ್ಕೂ ಮಾತಾಡ್ತಾರೆ. ಸುಮ್ಮನೆ ಇದ್ದರೂ ಮಾತಾಡ್ತಾರೆ, ಸುಮ್ಮನೆ ಇದ್ದರೆ ಯಾಕೆ ಮಾತಾಡವಲ್ಲೇ ನೀನು ಮಾತಾಡ ಅಂತಾರೆ. ಜಾಸ್ತಿ ಮಾತಾಡ್ಯಾರಪ್ಪ ಅಂದ್ರೆ ಏ ಯಾಕೆ ಮಾತಾಡ್ತೀಲಿ ಸುಮ್ಮರ, ಏನು ಏನು ಇಟ್ಟೇನೇ ಇಲ್ಲಿ ಮಾತಾಡಕಂತ. ಹಾಗೆ ರೀ, ಎಲ್ಲ ತಲೆಗೆಡ್ಸ್ಕೊಬೇಡ್ರಿ. ಅವನ ಆಲೋಚನೆಗಳು ಅದಾವಲ್ಲ, ಇದು ಆಲ್ಮೋಸ್ಟು ಆ ಜಾಗದಲ್ಲಿ ನಾನು ಇದ್ದರೂ ಕೂಡ ನಾನು ಹಾಗೆ ಯೋಚನೆ ಮಾಡ್ತಿದ್ದೆ, ನೀವು ಕೂಡ ಹಾಗೆ ಯೋಚನೆ ಮಾಡ್ತಾ ಇರ್ತೀರಿ ಕೆಲವೊಬ್ಬರು. ಯಾಕಂದರೆ ಈ ಒಂದು ಫೀಲ್ಡ್ ಇದೆಯಲ್ಲ ಹಾಗೆ ರೀ ಅದು. ಎಷ್ಟು ಪಾಸಿಟಿವ್ ಆಗಿ ಥಿಂಕ್ ಮಾಡಿದ್ರೂ ಕೂಡ ನೆಗೆಟಿವ್ ಥಾಟ್ಸ್ ಬಂದೇ ಬರುತ್ತೆ. ಯಾಕಂದರೆ ಬೇರೆ ಫೀಲ್ಡಲ್ಲಿ ನಮಗೆ ಸ್ವಲ್ಪ ದಿನ ಎಫರ್ಟ್ ಹಾಕಿದರೆ ಆ ಫೀಲ್ಡಲ್ಲಿ ನಾವು ಸಕ್ಸಸ್ ಆಗಿಬಿಡ್ತೀವಿ. ಎಕ್ಸಾಂಪಲ್, ಯಾವನೋ ಒಬ್ಬ ಲೇಬರ್ ಕೆಲಸಕ್ಕೆ ಹೋಗ್ತಿರ್ತಾನೆ, ಸ್ವಲ್ಪ ದಿನ ಆದ್ರೆ ಅವ್ನು ಮೇಸ್ತ್ರಿ ಆಗ್ತಾನೆ. ಯಾರೋ ಇನ್ನೊಬ್ಬನು ಕಂಪ್ಯೂಟರ್ ಆಪ್ರೇಟಿಂಗ್ ಮಾಡ್ತಾನೆ, ಸ್ವಲ್ಪ ದಿನ ಆದ್ರೆ ಪರ್ಫೆಕ್ಟಾಗಿ ಅವ್ನು ಕಂಪ್ಯೂಟರ್ ಶಾಪ್ ಓಪನ್ ಮಾಡ್ತಾನೆ, ಮೆಕ್ಯಾನಿಕ್ ಆಗ್ತಾರೆ, ಪೇಂಟರ್ ಆಗ್ತಾರೆ, ಡ್ರೈವರ್ ಆಗ್ತಾರೆ, ಟೈಲರ್ ಆಗ್ತಾರೆ. ಅವರಿಗೆ ತಮ್ಮದೇ ಆಗಿರ್ತಕ್ಕಂಥ ಫೀಲ್ಡಲ್ಲಿ ಏನು ಜೀವನ ನಡೆಸ್ತಾರೆ ಅವರು. ಆದರೆ ನಮ್ದು ಹಂಗಿಲ್ಲಲ್ಲ, ನಮ್ಮದು ನಮ್ಮತನ ಪ್ರೂವ್ ಮಾಡ್ಕೋಬೇಕಂದ್ರೆ ನಾವು ಎಕ್ಸಾಮ್ನಾಗ ಪಾಸ್ ಆಗಲೇಬೇಕು. ಪಾಸ್ ಆದ್ರಾಗಷ್ಟೇ ಇವನ ಬೆಲೆ, ಇಲ್ಲಾದ್ರಪ್ಪ ಅಂದ್ರೆ ಏನು ಉಪಯೋಗ ಇಲ್ಲ. ಮತ್ತೆ ಅದೇ ಯಾವುದೋ ಒಂದು 15-20 ಸಾವಿರಕ್ಕೆ ಮತ್ತೆ ಅಲ್ಲೇ ನಾವು ಕೆಲಸ ಮಾಡುವಂಥ ಪರಿಸ್ಥಿತಿ ಬರುತ್ತೆ ನಮಗೆ. ಸೊ ಈ ಒಂದು ಟೈಮಲ್ಲೇ ಮನುಷ್ಯ ಸಹಜವಾಗಿ ಭಯಭೀತನಾಗಿ ಆಗ್ತಾನೆ. I know what is the situation, but ನನ್ನ ಒಂದು ಸಜೆಷನ್ ಸ್ನೇಹಿತರೆ, ಯಾರು ಏನೇ ಅನ್ಕೊಳ್ಳಿ, ಎಷ್ಟು ಪರಿಸ್ಥಿತಿ ನಿಮ್ಮ ಮೇಲೆ ಒತ್ತಡ ಹಾಕಲಿ, ನಿಮ್ಮ ಮೇಲೆ ನಿಮಗೆ ಎಲ್ಲಿವರೆಗೂ ನಂಬಿಕೆ ಇರುತ್ತಲ್ಲ ಅಲ್ಲಿವರೆಗೂ ಕೂಡ ನಿಮ್ಮನ್ನು ಯಾರು ಕೂಡ ಟಚ್ ಮಾಡೋಕ್ಕಾಗಲ್ಲ. 100% ಶೂರ್ ಆಗಿ ಹೇಳ್ತೇನೆ, ನಿಮ್ಮ ಮೇಲೆ ನಿಮಗೆ ನಂಬಿಕೆ ಅನ್ಬೇಕು, ಬಿಲೀವ್. ಮೊನ್ನೆ ಸಿರಾಜ್ ಕೂಡ ಟೆಸ್ಟ್ ಸೀರೀಸ್ ನೋಡಿರ್ತೀರಿ ನೀವು. ಬಿಲೀವ್ ಅನ್ನೋ ವರ್ಡೇ ಅವನ್ನ ಟೆಸ್ಟ್ ಸೀರೀಸು ಕೂಡ ಇಷ್ಟು ಜನ ಸ್ಟೇಟಸ್ ಹಾಕ್ತಾರಂತ ನೋಡಿದ್ದೆ ನಾನು ಅವತ್ತು. ನಾವೆಲ್ಲ IPL, T20 ಈ ಥರ ಎಲ್ಲ ಸ್ಟೇಟಸ್ ನೋಡಿದ್ದೆ. ಟೆಸ್ಟಲ್ಲೂ ಕೂಡ ಅಷ್ಟು ಜನ ಸ್ಟೇಟಸ್ ಹಾಕಿದರು. Because of ಅವನು ಬಿಲೀವ್ ಅನ್ನೋ ಪದದ ಮೇಲೆ, ಬಿಲೀವ್ ಅನ್ನೋದ್ರ ಮೇಲೆ ನಂಬಿಕೆ ಅವನಿಗೆ ಅಷ್ಟು ಇತ್ತು. ಸೊ ನಾನು ಹೇಳೋದೆ ಇಷ್ಟೇ, ಹೌದು ನಿಮಗೆ ಈ ಟೈಮಲ್ಲಿ ಅನಿಸ್ತೈತಿ, ಅನ್ನಿಸ್ಲೇಬೇಕು ಕೂಡ. ಯಾಕಂದರೆ ನಾವು ಇರುವಂಥ ಫೀಲ್ಡೇ ಹಾಗೆ, ಏನು ಮಾಡೋಕ್ಕಾಗಲ್ಲ.
ಇರಲಿ, ಒಳ್ಳೆಯದೇ ಅದು, ಅನಿಸಿದ್ರು ಒಳ್ಳೆಯದೇ. ಬಟ್ ನೀವು ಇವಾಗ ಏನು ಮಾಡಬೇಕು, ಇಷ್ಟು ದಿನ ಅನಿಸೈತಾ ಅನ್ನಿಸ್ಲಿ, ಇನ್ನು 4ರಿಂದ 5 ತಿಂಗಳ ಅಥವಾ 6 ತಿಂಗಳ ಲೈಫ್ ನಂದಲ್ಲ, ಜೀವನ ನಂದಲ್ಲ, ನಾನು ಓದಲೇಬೇಕು, ನಾನು ಓದಲೇಬೇಕು, ಏನೇ ಆಗಲಿ ನನಗೆ ಗೊತ್ತಿಲ್ಲ, ನಾನು ಸ್ಟಡಿ ಮಾಡೇ ಮಾಡ್ತೀನಿ ಅನ್ನೋ ಕಾನ್ಫಿಡೆನ್ಸ್ ನಿಮ್ಮಲ್ಲಿ ಬರಲಿ. ಕ್ವಶನ್ ಪೇಪರ್ ಅನಲೈಸಿಸ್ ಮಾಡಿರಿ, ಟ್ರೆಂಡ್ ಯಾವ ರೀತಿಯಾಗಿ ಬರ್ತಿದೆ ಒಂದು ಸ್ವಲ್ಪ ಸೂಕ್ಷ್ಮ ಗಮನ ಕೊಡ್ರಿ. Then ನೀವು ಓದುವಂಥ ಪುಸ್ತಕದಲ್ಲಿ ಈಗ ರೀಸೆಂಟಾಗಿರುತ್ತೆ ಕೇಳಿರುವಂಥ ಪ್ರಶ್ನೆ ಪತ್ರಿಕೆ ಒಂದಕ್ಕೊಂದು ತಾಳದವ ತಂದದು ನೋಡ್ರಿ. ಸೊ ನೀವು ಓದುವಂಥ ಪುಸ್ತಕದಲ್ಲಿ ಪ್ರಶ್ನೆಗಳು ಬರಕತ್ತಾವಂದ್ರೆ ಸರಿಯಾದ ಪುಸ್ತಕ ನಿಮ್ಮ ಕಡೆ ಅದಾವಂತ ಅಂದ್ಕೊಳ್ರಿ. ಅದು ಏನೇ ಆಗಿಲ್ಲರಿ, ಒಟ್ಟು ನೀವು ಓದ್ರಿ. ಆ್ಯಂಡ್ ಮೋಸ್ಟ್ ಒಂದು ಥಿಂಕ್ ಸ್ನೇಹಿತರೆ, ಓದಿ ಯಾವುದೇ ಕಾರಣಕ್ಕೂ ಹಾಗೆ ಬಿಡಬೇಡ್ರಿ, ಕಂಪಲ್ಸರಿ ರಿವಿಷನ್ ಮಾಡಲೇಬೇಕು ನೀವು. Must be you revised all subject. How many times? ನಾನು ಒಂದು ಸೆಮಿನಾರ್ ಹೋಗಿದ್ದೆ ರೀ, 2022ರಲ್ಲಿ 23ರಲ್ಲಿ ಹೋಗಿದ್ದೆ. ಇದು ಕ್ಲಾಸಿಕ್ ಇದೆಯಲ್ಲ, ಅಲ್ಲಿ ಫ್ರೀ ಕೋಚಿಂಗ್ ಆಗಿತ್ತು ನಂದು. ಒಬ್ಬರು ಅವ್ರು ಗೆಸ್ಟ್ ಕರೆಸಿದ್ರು, ಅವರು ನಮ್ಮ Hubli Dharwad city commissioner, but guest ಇದ್ದರು, ನನಗೆ ಸರಿಯಾಗಿ ನೆನಪಿಲ್ಲ. ಅವ್ರಿಗೆ IC ಅಂದರೆ ಭಾಳ ಇಷ್ಟ ಸಬ್ಜೆಕ್ಟ್, ICನೇ ಅವ್ರ ಫೇವ್ರೇಟ್ ಸಬ್ಜೆಕ್ಟ್. ಈಗ ನಮ್ದು ಇನ್ನೊಂದು ಫೇವ್ರೇಟ್ ಇರ್ತೈತೆ, ನಿಮ್ದು ಇನ್ನೊಂದು ಇರ್ತೈತೆ. ಸೊ ಅದೇ ರೀತಿಯಾಗಿ ಅವ್ರಿಗೆ IC ಭಾಳ ಇಷ್ಟ ಸಬ್ಜೆಕ್ಟ್, ಇಂಡಿಯನ್ ಕಾನ್ಸ್ಟಿಟ್ಯೂಷನ್. ಅದೇ ಸಬ್ಜೆಕ್ಟ್ನ ಅವರು ಎಷ್ಟು ಸಾರಿ ರಿವಿಷನ್ ಮಾಡಿದ್ರಂದರೆ 28 ಸಾರಿ ರಿವಿಷನ್ ಮಾಡಿದ್ರಂತೆ. ತಿಳ್ಕೊಳ್ರಿ, IC ಅವರಿಗೆ ಫೇವ್ರೇಟ್, ಭಾಳ ಇಷ್ಟವಾದ ಸಬ್ಜೆಕ್ಟ್. ಆ ಸಬ್ಜೆಕ್ಟ್ನ ಅವ್ರು 28 ಸಾರಿ ರಿವಿಷನ್ ಮಾಡಿದ್ರಂದರೆ ಉಳಿದಂತಹ ಸಬ್ಜೆಕ್ಟ್ನ, ಅವರಿಗೆ ಕಷ್ಟವಾಗಿರುವ ಸಬ್ಜೆಕ್ಟ್ನ ಎಷ್ಟು ಸಾರಿ ರಿವಿಷನ್ ಮಾಡಿರ್ಕಿಲ್ಲ ನೆನಪು ಮಾಡ್ಕೊಳ್ರಿ. ನಾನು ದಂಗಾಗ್ಬಿಟ್ಟೆ. ನಾವೇನು ಮಾಡ್ತೀವಿ, ಒಂದು ಬುಕ್ಕನ ಒಂದು ಸಾರಿ ಓದಿ, 2 ಸಾರಿ ಓದಿ, 3 ಸಾರಿ ಓದಕ್ಕೆ ಎಲ್ಲ ಓದಿಬಿಟ್ಟಿನಿ, ಮ್ಯಾಕಲ್ದ ಏನು ನಾನು ಯಾರಿಗೆ ಟಚ್ ಮಾಡಲ್ಲ, ಆರಾಮ ಎಕ್ಸಾಮ್ ಪಾಸ್ ಮಾಡ್ತೀನಿ, ಮುಗೀತು ಬಿಡು ಏನು ಮ್ಯಾಕಲ್ದ ಅಂದ್ಕೊಂಡು ನಾವು ಈ ಬಿಲ್ಡಪ್ಪಲ್ಲಿ ಹೋಗಿರ್ತೀವಿ. ಅಲ್ಲಿ ಕ್ವಶನ್ ನೋಡಿದ್ರಾಗ ಕನ್ಫ್ಯೂಷನ್ ಸ್ಟಾರ್ಟ್ ಆಗಿಬಿಡುತ್ತೆ. ಇದು ಈ ಬುಕ್ದಾಗಿತ್ತು, ಎಲ್ಲೇ ಇತ್ತು, ಇದು ನೋಡೀನಿ, ಆದ್ರೆ ನೆನಪಾಗವಲ್ದು. ಎಕ್ಸಾಮ್ ಹೊರಗೆ ಬರೋದ್ರಾಗ ಓದಿದ್ದೆ, ಎಕ್ಸಾಮ್ ಸೆಟ್ ನೆನಪು ಬರಲಿಲ್ಲ, ಓದಿದ್ನೆ ನೆನಪು ಬರಲಿಲ್ಲ. ಯಾಕೆ ನೆನಪು ಬರಲಿಲ್ಲ? ರಿವಿಷನ್ ಸರಿಯಾಗಿ ಮಾಡಿಲ್ಲ. That is the most important. So ನೀವು ಎಷ್ಟು ಸಾರಿ ರಿವಿಷನ್ ಮಾಡ್ತೀರಿ ಅದು ನಿಮ್ಮ ಸಕ್ಸಸ್ನ ಡಿಸೈಡ್ ಮಾಡುತ್ತೆ. ಓಕೆನಾ? ಎಂಡ್ ಆಫ್ the day ನೀನು ಎಷ್ಟು ಸಾರಿ ರಿವಿಷನ್ ಮಾಡಿದೀಯಾ, ಎಷ್ಟು ಸಾರಿ ನೀನು ಬುಕ್ನ ತಿರುವು ಹಾಕಿದೀಯಾ, ಎಷ್ಟು ಸಾರಿ ನೀನು ಬುಕ್ನ ಬೈಹ್ಯಾಟ್ ಮಾಡಿದೀಯಾ, no one ask this type of silly reason. They are asked only result, only result, success, fail. This is only one thing matter. ಅರ್ಥ ಆಯ್ತಾ ನಾನು ಹೇಳ್ತಿರೋದು? ಹೋಗಲಿ, ಏನು ಇಷ್ಟು ದಿನ ಏನು ಮಾಡ್ರಿ ಮುಗಿದು ಹೋಗ್ತದ. ಇನ್ನು ನೋಟಿಫಿಕೇಷನ್ ಇನ್ನೂ ಕೂಡ ನೀವು ನೋಟಿಫಿಕೇಷನ್ ಇನ್ನೂ ಲೇಟ್ ಅಂತೆ, ಅವ್ರು ಇವರು ಸ್ಟ್ರೈಕ್ ಮಾಡಕತ್ತಾರಂತೆ, ಕೇಸ್ ಹಾಕ್ತಾರಂತೆ, ಭಾಳ ಲೇಟಾಗಿ ನಾವು ನೋಟಿಫಿಕೇಷನ್ ಆಗುತ್ತೆ ಮುಂದೆ ಓದಾಮ ಅಂತ ಹಿಂಗೆ ಅನ್ಕೊಂಡು ಕುಂತ್ರಿ ನಿಮ್ಮ ಕಾಲನ್ನು ನೀವೇ ನಿಮ್ಮ ಕೈಯಾರೆ ನಿಮ್ಮ ಕೊಡ್ಲಿ ತಂದು ಕಳ್ಕಣ ಅಷ್ಟೆ. ನಿಮ್ಮ ತಲೆ ಮೇಲೆ ಕಲ್ಲು ನೀವು ಹಾಕ್ಯಂಡಾಗ. ಇಷ್ಟು ನಾನು ಹೇಳಬಲ್ಲೆ, ಇದಕ್ಕಿಂತ ಜಾಸ್ತಿ ನಾನು ಹೇಳಕ್ಕೆ ಹೋಗಲ್ಲ. ಯಾಕಂದ್ರೆ ಪದೇ ಪದೇ ಅದೇ ಹೇಳಿದ್ದ ಹೇಳಿ ಹೇಳಿ ನಂಗೆ ಸಾಕಾಗ್ಬಿಡತ್ತೆ. ಆ್ಯಕ್ಚುಲಿ ನಮ್ಮ ಒಂದು ಈ ಒಂದು ಚಾನಲ್ನ ಉದ್ದೇಶ ಕ್ಲಾಸ್ ಮಾಡೋದಾಗಿತ್ತು. ಸೂಪರ್ ಟ್ರಿಕ್ ಮುಖಾಂತರ ಎಲ್ಲ ಸಬ್ಜೆಕ್ಟ್ನ ಕ್ಲಾಸ್ ಮಾಡಬೇಕನ್ನೋ ಉದ್ದೇಶದಿಂದ ನಾವು ಸ್ಟಾರ್ಟ್ ಮಾಡಿದ್ವಿ. ಬಟ್ ಏನು ಮಾಡೋಕ್ಕಾಗಲ್ಲ, ಸಮಯ ಸಂದರ್ಭಗಳು ಆ ರೀತಿಯಾಗಿ ನನಗೂ ಕೂಡ ಟೈಮ್ ಸಾಕಾಗ್ತಿಲ್ಲ. ನಿಮಗೊಂದು ಸಣ್ಣ ಒಂದು ಇದು ಹೇಳ್ತೀನಿ ಸ್ನೇಹಿತರೆ, ನಾವು ಈಗ ಟ್ರೈನಿಂಗ್ ಮಾಡ್ತಿದ್ದೀವಲ್ಲ, ಈ ಟ್ರೈನಿಂಗ್ ಶೆಡ್ಯೂಲು ಕೂಡ ಪ್ರತಿ ಮಿನಿಮಮ್ ಇರೋದೇ ನಾವು 450 ಜನ ಇದ್ದೀವಿ. 450 ಜನದಲ್ಲಿ ಏನಿಲ್ಲ ಅಂದರೂ ಕೂಡ ಒಂದು 300-400 ಜನ ಸ್ಟಡಿ ಮಾಡ್ತಾರೆ. ಇರುವಂಥ ಟೈಮ್ನಾಗ ಅವ್ರಿಗೆ ಸಿಕ್ಕುವಂಥ 25-30 ನಿಮಿಷನಾಗ ರಿವಿಷನ್ ಮಾಡ್ತಾರೆ. ಥಿಂಕ್ ಮಾಡ್ರಿ ನೀವು. ಇವರೇ ಇಷ್ಟು ಓದ್ತಾರ ಅಂದರೆ ಇನ್ನು ನಾವೆಲ್ಲ ಎಷ್ಟು ಓದ್ಬೇಕು? ನಾನು ಯಾಕೆ ಅವ್ರನ್ನ ನಾನಂದ್ರಪ್ಪ, ನೀವೆಲ್ಲ ನನ್ನ ಸ್ನೇಹಿತರು. ಸೊ ನೀವೆಲ್ಲ ಸಕ್ಸಸ್ ಆದರೆ ನಾನು ಸಕ್ಸಸ್ ಆದಂಗೆ, ಹೌದಲ್ವಾ? ಸಣ್ಣದಾಗಿ ಥಿಂಕ್ ಮಾಡ್ರಿ. ಅವರೇ ಎಷ್ಟು ಓದ್ತಾರಂದರೆ ಇನ್ನು ನಾವು ನೀವು ಎಷ್ಟು ಓದ್ಬೇಕು? ನಾವು ಓದಕ್ಕಂತನ ಕುಂತೀವಿ, ನಮ್ದೇನು ಬೇರೆ ಕೆಲಸ ಐತೇನು? ಅವ್ರನ್ನ ಬಿಡ್ರಿ, ಬೆಳಗ್ಗೆ PT ಮಾಡ್ತಾರೆ, ಡ್ರಿಲ್ ಮಾಡ್ತಾರೆ, ಲಾ ಕ್ಲಾಸ್, ಮತ್ತು ನೆಕ್ಸ್ಟ್ ಏನಾಗಿದ್ರಪ್ಪ ಅಂದ್ರೆ ಡ್ಯೂಟಿ, ಇಷ್ಟೆಲ್ಲ ಮಾಡಿಕೊಂಡು ಸ್ಟಡಿ ಮಾಡೋರ ಮಧ್ಯೆ ಓದೋಕಂತನ ನಾವು ಕುಂತು ಸ್ಟಡಿ ಮಾಡೋಕ್ಕಂತನ ಬಂದು ಮಂತ್ಲಿ ಅಪ್ಪ ಅವನ ಕಡೆ ಇಷ್ಟಿಷ್ಟು ಅಮೌಂಟ್ ಹಾಕ್ಸ್ಕೊಂಡು ಸಿಕ್ಕಾಪಟ್ಟೆ ನೆಗೆಟಿವ್ ಥಿಂಕ್ ಮಾಡ್ಕೊಂತ ಕುಂತೀವಿ.
ಹಾಂ, ನೆಗೆಟಿವ್ ಥಿಂಕ್ ಮಾಡೋಕೆ ಕಳಿಸ್ಯಾರೇನ್ರಿ ನಿಮ್ಮಪ್ಪ ನಿಮ್ಮವ್ವ ನಿಮ್ಮನ್ನೆಲ್ಲ? ಹಾಂ, ಹೋಗಿ ಮಗನೇ, ನೀ ಇನ್ನೊಂದು 6 ತಿಂಗಳು ನೋಟಿಫಿಕೇಷನ್ ಆಗುತ್ತಾ, ನೀನು ನೆಗೆಟಿವ್ ಥಿಂಕ್ ಮಾಡು, ಒಂದಲ್ಲ ಒಂದು ದಿನ ನಾವು ಸಕ್ಸಸ್ ಆಗಿ ಆಗ್ತೀಯ ನೀನು ಅಂತ ಕಳ್ಸ್ಯಾರ ನಿಮ್ಗೆ? ಹೌದ್ರಿ, ನೆಗೆಟಿವ್ ಥಾಟ್ಸ್ ಬಂದೇ ಬರ್ದಾವು, ಅದಕ್ಕೆ ಪರಿಹಾರ ಒಂದು ಇರುತ್ತಲ್ಲ. ಈಗ ಹೊಟ್ಟೆ ಹಸ್ದ್ರೆ ಏನು ಮಾಡ್ತೀವಿ? ಊಟ ಮಾಡ್ತೀವಿ. ಸೊ ನೆಗೆಟಿವ್ ಥಾಟ್ಸ್ ಬಂದರೆ ಪಾಸಿಟಿವ್ ಥಾಟ್ಸ್ ಹಾಕ್ಸ್ಲೇಬೇಕು ನೀವು, ಹಾಕ್ಕೊಳ್ಳೇಬೇಕು ನೀವು. ಅವಾಗ ಮಾತ್ರ ಅದೇನಾಗುತ್ತಾ, ಅದಕ್ಕೊಂದು ಫುಲ್ ಸ್ಟಾಪ್ ಇಟ್ಟಂಗೆ ಆಗುತ್ತಾ, ಹೌದಲ್ಲ? ಏನು ಮಾಡ್ಬೇಕಪ್ಪ ನೆಗೆಟಿವ್ ಥಾಟ್ಸ್ ಬಂದಾಗ? ಯಾರ್ದೋ ನಿಮ್ಮ ಸ್ನೇಹಿತರ ಜಾಬ್ ಆಗಿರ್ತೈತೆ ಇವಾಗ, ಅವ್ರ DPನ ನೋಡ್ರಿ, ಅವ್ರ ಸ್ಟೇಟಸ್ನ ನೋಡ್ರಿ, ಅವ್ರದ್ದು DP ನಿಮ್ಮ ವಾಲ್ಪೇಪರ್ ಇಟ್ಕೊಳ್ರಿ, ನಿಮಗೆ ಮೋಟಿವೇಶನ್ ಆಗುತ್ತಾ, ನಿಮಗೂ ಖುಷಿ ಆಗುತ್ತಾ. ಸೊ ನಾನು ಈ ರೀತಿಯಾಗಿ ಮಾಡಬೇಕಲ್ಲ ಅನ್ನೋ ಒಂದು ಒಳಗೊಳಗೆ ಒಂದು ಇದು ಬರುತ್ತಾ, ಉತ್ಸಾಹ ಬರುತ್ತಾ. ಅವರೇ ನಿಮ್ಮ ಸ್ನೇಹಿತರೇ, ರೀಸೆಂಟಾಗಿ ಜಾಬ್ ಆಗಿರ್ತಕ್ಕಂಥ ನಿಮ್ಮ ಸ್ನೇಹಿತರೇ ನಿಮಗೆ ದೊಡ್ಡ ಮೋಟಿವೇಟರ್. ಅವರೊಂದು ಮನಸ್ಸಿನಾಗಿದ್ದರೆ ಸಾಕು, ನಿಮ್ಮನ್ನು ಒಳಗಿರ್ತಕ್ಕಂಥ ಪ್ರೇತಾತ್ಮ ಎಬ್ಬಿಸಿಬಿಡ್ತಾನೆ ನಿಮ್ಮನ್ನು. ಏಯ್ ಹುಚ್ಚ ನೋಡು, ಅವ್ನು ಎಲ್ಲಿ ಹೊಂಟಾನ, ನೀನೇನು ಮಾಡಾಕತ್ತಿ ನೋಡು. ನನಗೂ ಹಂಗೆ, ನಾನು IFL job ಮಾಡ್ತಿದ್ದೆ. IFL job ಮಾಡುವಾಗ ಒಬ್ಬ ನಮ್ಮ ಫ್ರೆಂಡ್ದು ಜಾಬ್ ಆಗಿಬಿಟ್ಟಿತ್ತು. ಅವ್ನು ಎಲ್ಲರೂ ಸ್ಟೇಟಸ್ ಇಟ್ಟರೆ ನನಗೆ ರಕ್ತ ಕಥ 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 ಕುದಿಯೋಕೆ ಸ್ಟಾರ್ಟ್ ಆಗ್ಬಿಡ್ತು. ಅದು ಜಲಸ್ ಫೀಲ್ ಅಲ್ಲ ಆ ಟೈಮ್ ನನಗೆ ಅನಿಸಿದ್ದು, ಮಗರ್ ಅವನು ನನಗೆ ಒಂದು ಮೋಟಿವೇಟರ್ ಆದ, ಹೌದಲ್ವಾ? ಈ ಪ್ರತಿಯೊಂದು ಹಾಗೆ ರೀ ಅಂತಾರ. ಕೆಳಗಿರೋರು ನೋಡಿ ಖುಷಿ ಪಡ್ಬೇಕು, ಮ್ಯಾಗ್ಲಿರೋರು ನೋಡಿದ್ರಪ್ಪ ಅಂದ್ರೆ ದುಃಖ ಆಗುತ್ತೆ, ಬೇಜಾರಾಗುತ್ತೆ, ನೋವಾಗುತ್ತೆ. ನೋಡಪ್ಪ ತಮ್ಮ, ನಾವ ಕೆಳಗದೀವಿ ಅಂದಮೇಲೆ ಮತ್ತು ಮ್ಯಾಲರ್ ನೋಡಿದ್ರೆ ಏನು ತಪ್ಪೈತೆ? ಹೌದಂತೀರಲ್ಲ ಅಂತೀರ. ನಾವಿರೋದ ಕೆಳಗದೀವಿ ಈಗ, ನಾವೇನು ಮೇಲಿದ್ರಪ್ಪ ಅಂದ್ರೆ ನಾವ್ಯಾಕೆ ಇಷ್ಟು ತ್ರಾಸ ಪಡ್ಕೊಂಡಿದ್ವಿ? ಆರಾಮ್ ಇರ್ತಿದ್ವಿ ರಾಜರ ಥರ, ಹೌದಲ್ಲ? Whatever it may be ಸ್ನೇಹಿತರೆ, ನಾನು ಏನೂ ಹೇಳಲ್ಲ ನಿಮಗೆ. ಈ ಫೀಲ್ಡಲ್ಲಿ ನೀವು ಹೊಸಬ್ರಲ್ಲ, ಆಲ್ರೆಡಿ ನಿಮಗೆ ಪ್ರಶ್ನೆ ಪತ್ರಿಕೆ ಯಾವ ರೀತಿ ಇರುತ್ತೆ, ಟ್ರೆಂಡ್ ಯಾವ ರೀತಿಯಾಗಿದೆ, ನಾನು ಏನು ಮಾಡಬೇಕು ಏನಿಲ್ಲ ಅಂತ ನಿಮಗೆಲ್ಲರಿಗೂ ನನಗಿಂತ ಚೆನ್ನಾಗಿ ಗೊತ್ತೈತಿ. ಸೊ ಜಸ್ಟು ಥಿಂಕ್ ಮಾಡಿರಿ, ಒಂದು ಪ್ಲ್ಯಾನ್ ಹಾಕ್ಕೊಳ್ರಿ, ಆ ಪ್ಲ್ಯಾನಿಂಗ್ ಪ್ರಕಾರ ಹೋದ್ರಿ. ಈ ಸಾರಿ ನನ್ನ ಲಿಸ್ಟ್ನ್ಯಾಗ ನನ್ನ ನೇಮ್ ಇರಬೇಕಪ್ಪ, whatever it may be, ನನ್ನ ನೇಮ್ ಇರಲೇಬೇಕು ಅಂತ ಒಂದು ಥಿಂಕ್ ನಿಮ್ಮ ತಲೆಯಾಗ ಇರಲಿ. Day by day by affirmation start ಮಾಡಿರಿ, ನಿಮ್ಮನ್ನು ಅದು ಎಲ್ಲೋ ಕರ್ಕೊಂಡು ಹೋಗುತ್ತೆ. I hope you are all understand my points. Okay, ನಿಮ್ಗೇನಾದರೂ ಇದ್ದರೆ ಮೆಸೇಜ್ ಮಾಡಿರಿ, ಕಮೆಂಟ್ಸ್ ಮಾಡಿರಿ, ನೋಡಮ್ಮ. ನಾನು ಭಾಳ ಟ್ರೈ ಮಾಡ್ತೀನಿ ರೀ ಕ್ಲಾಸ್ ಮಾಡೋಕ್ಕೆ, ಅದು ಮಾಡೋಕ್ಕೆ. ಏನು ಗೊತ್ತಾ ಸ್ನೇಹಿತರೆ, ಒಂದು ಕ್ಲಾಸ್ ರೆಡಿ ಮಾಡೋಕ್ಕೆ ಮಿನಿಮಮ್ 3 to 4 hours ಬೇಕು, ಮಿನಿಮಮ್ 2 ಅವರ್ಸ್ ಬೇಕು ಅನ್ಕೊಳ್ರಿ. ಸೊ ಅದೇ 2 ಅವರ್ಸ್ನೇ ಬೇರೆ ಕಡೆ ನಾನು ಇನ್ವೆಸ್ಟ್ ಮಾಡಿದರೆ, ಅಥವಾ ನಾನು ಇನ್ನೊಂದು ಸ್ವಲ್ಪ ಓದಿದರೆ I should better improve my knowledge. ನನಗೂ ಹಂಗಾಗಿ ನಾನು ಅದನ್ನು ಸ್ಟಡಿ ಮಾಡೋಕ್ಕೆ ಯೂಸ್ ಮಾಡ್ತಾಯಿದ್ದೀನಿ, ಬಿಟ್ಟರೆ ಮತ್ತೇನೂ ಇಲ್ಲ. ನನಗೂ ಕೂಡ ಕ್ಲಾಸ್ ಮಾಡಬೇಕನ್ನೋ ಮಹಾದಾಸೆ. ಇರಲಿ, ನಾನು ಹೇಳುವಂಥ ಪಾಯಿಂಟ್ಸ್ ನಿಮಗೆ ಅರ್ಥ ಆಯ್ತು ಅಂದ್ಕೊಳ್ತೀನಿ. ಇವಾಗಲಾದರೂ ಚೆನ್ನಾಗಿ ಓದ್ರಿ. ಇಷ್ಟು ದಿನ ಏನು ಮಾಡಿರಿ, ಏನು ಬಿಟ್ಟಿರಿ, ಮುಗೀತದು. ರಿವಿಷನ್, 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 ರಿವಿಷನ್. ಓದಿರ್ತೀರ, ರಿವಿಷನ್ ಮಾಡಿರಿ. ಆಮೇಲೆ ನೆಕ್ಸ್ಟ್ ಯಾವ ರೀತಿ ಒಂದು ಸೂಕ್ಷ್ಮವಾಗಿ ಒಂದು 10ರಿಂದ ಒಂದು 5 ನಿಮಿಷ ಎಂಡ್ ಆಫ್ the day ನೀವೆಲ್ಲ ಏನು ಎಲ್ಲ ಸ್ಟಡಿ ಮಾಡಿದ ಮೇಲೆ ಏನು ಮಾಡಬೇಕು, ಸಿಂಪಲಾಗಿ ಒಂದು 20 ನಿಮಿಷ ಏನು ಮಾಡ್ಬೇಕು ರೀ, ಕಣ್ಣು ಮುಚ್ಕೋಬೇಕು. ಕಣ್ಣು ಮುಚ್ಚಿ ನಾನೀಗ ಎಕ್ಸಾಮ್ ಬರಿತಾ ಇದ್ದೀನಿ, ಕ್ಲಾಸ್ ರೂಮಲ್ಲಿ ನಾನು ಇದ್ದೀನಿ, ನನಗೆ ಕ್ವಶನ್ ಪೇಪರ್ ಕೊಟ್ಟರು, OMR ಶೀಟ್ನ ಫಿಲ್ ಮಾಡಿದೆ, ICಯಿಂದ 10 ಕ್ವಶನ್ ಬಂದವು. 10 ಕ್ವಶನಲ್ಲಿ ಈ ರೀತಿಯಾಗಿ ಬಂದು ಕ್ವಶನ್ನು ನಾ ಇದಕ್ಕೆ ಆನ್ಸರ್ ಹಾಕಿದೆ, ಇದು ಬಂತು, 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 10 ಕ್ವಶನ್ ಮುಗೀತಾ. ನೆಕ್ಸ್ಟ್ ಎಕನಾಮಿಕ್ಸಲ್ಲಿ 10, ಕರೆಂಟ್ ಅಫೇರ್ಸಲ್ಲಿ 10, ಹಿಸ್ಟ್ರಿಯಲ್ಲಿ 10, ಆಮೇಲೆ ಮೆಂಟಾಲಿಟಿಯಲ್ಲಿ 10. ನೀವೇ ಡೈಲಿ 15ರಿಂದ 20 ನಿಮಿಷ ಇದನ್ನು ಅಂದ್ಕೊಂಡು ಈ ಥರ ಕಣ್ಣು ಮುಚ್ಚಿ ಕುಂತು ಇದು ಟ್ರೈ ಮಾಡಿರಿ. ಒಂದು 30 ನಿಮಿಷದಲ್ಲಿ ನಿಮಗೆ 100 ಕ್ವಶನ್ ಸಾಲ್ಟ್ ಔಟ್ ಆಗುತ್ತಾ. ಡೈಲಿ ನಿಮಗೆ ಕಾನ್ಫಿಡೆನ್ಸ್ ಬರುತ್ತೆ. ಸಣ್ಣ ಸಣ್ಣ ಕ್ವಶನ್ ಇರಲ್ಲಪ್ಪ ಅವು, ಸ್ಟಾರ್ಟಿಂಗ್ ಸಣ್ಣ ಸಣ್ಣ ಕ್ವಶನ್ ಇರಲ್ಲ ಅವು. ಏನು ಇವಾಗ ದೊಡ್ಡ KPSC level ಥರ ಥಿಂಕ್ ಮಾಡೋಕೆ ಹೋಗ್ಬೇಡ್ರಿ. ಸಣ್ಣ ಸಣ್ಣ ರಾಷ್ಟ್ರಪತಿಯವರಿಗೆ ಪ್ರಮಾಣ ವಚನ ಯಾರು ಬೋಧಿಸ್ತಾರ, ಮುಖ್ಯಮಂತ್ರಿ ಬಗ್ಗೆ ಹೇಳುವ ವಿಧಿ ಯಾವುದು, ನಮ್ಮ ಸಂವಿಧಾನ ತಿದ್ದುಪಡಿ ಎಷ್ಟನೇ ಆರ್ಟಿಕಲಲ್ಲಿ ಹೇಳುತ್ತದೆ. ಸಣ್ಣ ಸಣ್ಣ ಕ್ವಶನ್ ಇರಲಿ, ಅವು ದೊಡ್ಡದು ನಾಳೆ ಅದೇ ಫುಲ್ ಸ್ಟಾಪ್ ಅದೇ ಕರ್ಕೊಂಡು ಹೋಗುತ್ತೆ ನಮಗೆ. ಓಕೆನಾ? ಯಾವತ್ತಲೂ ಕೂಡ ನಾವು ಸಣ್ಣರಿಂದ ಹತ್ತಬೇಕು. ಇವಾಗ ಇವಾಗ ನೋಡಬೇಕು, ನಾನು ಒಮ್ಮಿಗೆ ಹತ್ತಿದ್ರೆ ಹಿಮಾಲಯ ಪರ್ವತನ ಹತ್ತೀನಿ, ಮೌಂಟ್ ಎವರೆಸ್ಟನ್ನು ಹತ್ತೀನಿ. ತಮ್ಮ ಮೌಂಟ್ ಎವರೆಸ್ಟ್ ಹತ್ತಬೇಕಂದ್ರೂ ಕೂಡ ಫಸ್ಟ್ ಹತ್ತುವ ಮೆಟ್ಲು ಕೂಡ ಒಂದು ಸಣ್ಣ ಸ್ಟೆಪ್ ಆಗಿರ್ತೈತಿ, ಹೌದಂತಿರಲ್ಲ ಅಂತೀರಿ. ಸೊ ಅದ್ರ ಕಡೆ ಲಕ್ಷ್ಯ ಇರಲಿ. ಈ ಥರ ಈ ರೀತಿಯಾಗಿ ಮಾಡಿರಿ, 100% ಸಕ್ಸಸ್ ಆಗೇ ಆಗುತ್ತಾ. ಯಾರೂ ಬರೆಗೈಲಿ ಮಾತ್ರ ಹೋಗ್ಬೇಡ್ರಿ, ಟೈಮ್ ವೇಸ್ಟ್ ಮಾಡಬೇಡ್ರಿ. ಈ ನೆಗೆಟಿವ್ ಥಾಟ್ಸ್ ಬಂತ ಪಾಸಿಟಿವ್ ಥಾಟ್ಸ್ ಹಾಕಿ ಆಟೋಮೆಟಿಕ್ ನೆಗೆಟಿವ್ ಥಾಟ್ಸ್ ಹೋಗುತ್ತಾ. ನಿಮ್ಮನ್ನು ಯಾರೂ ಕೂಡ ಟಚ್ ಮಾಡೋದಿಲ್ಲ. ಡೈಲಿ ನಿಮಗೆ ತೃಪ್ತಿ ಇರ್ಬೇಕಪ್ಪ. ಸಕ್ಸಸ್ ಅಂದ್ರೆ ಏನು ಗೊತ್ತೇನ್ರಿ? ಇವತ್ತು ನೀವು ಏನು ಮಾಡಿರ್ತೀರಲ್ಲ, ಇದಕ್ಕಿಂತ ನಾಳೆ 10%, 10 ಬೇಡ 1% ನೀವು ಜಾಸ್ತಿ ಮಾಡೋದು ಕೂಡ ಅದೇ ಸಕ್ಸಸ್ ನನ್ನ ಪ್ರಕಾರ.
ಅದೇ ಸಕ್ಸಸ್. ಅದು ಬಿಟ್ರೆ ಮತ್ತೆ ಆರಾಮಾಗಿರ್ರಿ, ಆರಾಮಾಗಿ ಎಂಜಾಯ್ ಮಾಡಿರಿ. ದೊಡ್ಡ ಏನಾಗ ಅವನು ಇದು ಓದರ್ಗತೆ ಮಾಡಿಬಿಡ್ರಿ, ಬುಕ್ಕ ಓದತ್ನ್ಯಾಗ ಕೂಲಾಗಿರ್ರಿ. ನಮ್ಮ ಫ್ರೆಂಡ್ಸ್ ಒಬ್ಬ ಹೇಳ್ತಿದ್ದ, ಅಣ್ಣ ಓದಿದ್ದೆಲ್ಲ ನೆನಪುಳಿದಿಲ್ಲ ಅಂತಂದೇಳಿ. ಹೌದು, ಓದಿದ್ದೆಲ್ಲ ನೆನಪುಳಿಯಲ್ಲ. ನಾನು ಪೇಪರ್ ಓದ್ತಿಲ್ಲ ನೆನಪುಳಿತೇವಣ ಅಂತ ಹೇಳಿದ್ದೆ. ಹೌದು, ಪೇಪರ್ ಓದಿದ್ದೆಲ್ಲ ನೆನಪು ಉಳಿತೇವಣ, ಆದರೆ ಬುಕ್ಸ್ ಓದಿದ್ದೆಲ್ಲ ನೆನಪುಳಿಯಲ್ಲ. ನೋಡಿರಿ, ಪೇಪರ್ ಓದ್ತಿರ್ತೀವಿ ನಾವು, ಹೆಡ್ಡಿಂಗ್ ಹೆಡ್ಡಿಂಗ್ ಓದ್ತೀವಿ, ಹಂಗೆ ಹೋಗ್ತೀವಿ. ಅದನ್ನೆಲ್ಲಿ ಮತ್ತು ಹೋಟೆಲ್ದಾಗ ಓದ್ತಿರ್ತೀವಿ, ಕಟಿಂಗ್ ಶಾಪ್ನಾಗ ಓದ್ತಿರ್ತೀವಿ, ನಮ್ಮ ಲೈಬ್ರರಿಯಾಗ ಓದ್ತಿರ್ತೀವಿ. ಹೆಡ್ಡಿಂಗ್ ಓದೋದು, ಓದೋದು ಓದೋದು, ಅದು ಹೆಂಗೆ ಗ್ಲ್ಯಾನ್ಸ್ ಮಾಡ್ತಿದ್ರೆ ಪಟ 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 ತಲೆ ಹೋಗುತ್ತಾ. ಅದೇ ಬುಕ್ಸ್ ಅಂತ ಬಂದಾಗ ನೋಡ್ಬೇಕಾಗ ಏನಾಗ ಅವನು ಚೇರ್ನ್ಯಾಗ ಬೆಂಕಿ ಹತ್ತರತ್ತೆ ಫುಲ್ಲು ಡೀಪಾಗಿ ಏನೋ ಗಾಢವಾಗಿ ಯೋಚನೆ ಮಾಡ್ತಿರ್ತೀವಿ. ಅದು ಮೈಂಡಲ್ಲೆಲ್ಲೇ ಕರ್ಕೊಂಡು ಹೋಗುತ್ತೆ. ಕೂಲಾಗಿರ್ರಿ, ಕೂಲಾಗಿ ಓದ್ರಿ. ಮತ್ತು ಬರೀ ಇದೇ ಪುರಾಣ ಬೇಡ. ಏನೇ ಮಾಡ್ರಿ ಸ್ನೇಹಿತರೆ, ಲಾಸ್ಟ್ ತಂದೆ ತಾಯಿ ಮುಖದಲ್ಲಿ ಒಂದು ಸಣ್ಣ ಕಿರುನಗು ಇರಲಿ. ತಂದೆ ತಾಯಿ ಮುಖದಲ್ಲಿ ನಿಮ್ಮ ಒಂದು ಯಶಸ್ಸು ನಗು ತಂದುಕೊಳ್ಳಿ ಅಷ್ಟೆ. ನನ್ನ ಮಗ ನನ್ನ ಮಾತನ್ನ ಉಳಿಸ್ಕೊಂಡ, ನನ್ನ ನಂಬಿಕೆನ ಉಳಿಸ್ಕೊಂಡ ಅಂತಂದೇಳಿ ಅವ್ರಿಗೆ ಖುಷಿ ಕೊಡ್ರಿ. ನೀವು ಮಾಡುವಂತಹ ಕೃತಜ್ಞತೆ ಅಷ್ಟೆ. ಅವ್ರೇನು ನಿಮ್ದು ಏನೂ ಕೇಳಲ್ಲ ರೀ, ಆ ಜೀವಗಳು ಏನೂ ಕೇಳಲ್ಲ ನಿಮ್ಮಿಂದ. ಅವ್ರು ನೀವು ಚೆನ್ನಾಗಿದ್ದರೆ ಸಾಕೈತೆ, ಅದಕ್ಕಿಂತ ಜಾಸ್ತಿ ಅವ್ರಿಗೇನು ಬ್ಯಾಡವೇ ಬೇಡ ಈ ಪ್ರಪಂಚದಾಗ. ಓಕೆನಾ? ಓಕೆ ಸ್ನೇಹಿತರೆ, ನಿಮ್ಗೆ ಏನಾದ್ರು ಡೌಟ್ಸ್ ಇದ್ರಪ್ಪ ಕಮೆಂಟ್ಸ್ ಮಾಡಿರಿ. ನೆಕ್ಸ್ಟ್ ಏನಿದ್ರಪ್ಪ ಅಂದ್ರೆ ಹೇಳಂಬ್ರಿ. Okay, bye, thank you so much. ಒಟ್ಟು ಆದಷ್ಟು ಬೇಗ ಎಲ್ಲರೂ ಜಾಬ್ ತೊಗೊಳ್ರಿ, ಇಷ್ಟೇ ಈ ನಿಮ್ಮ ಪ್ರೀತಿಯ ಅಣ್ಣನ ಕೋರಿಕೆ. Wish you all the best. ಏನಾದರೂ ಇದ್ದರೆ ಕಮೆಂಟ್ಸ್ ಮಾಡಿರಿ, ನನಗೆ ಎಷ್ಟು ಸಾಧ್ಯ ಆಗುತ್ತೆ ಅಷ್ಟು ನಾನು ಸಾಲ್ವ್ ಮಾಡೋಕ್ಕೆ ಟ್ರೈ ಮಾಡ್ತೇನೆ. ಸಾಲ್ವ್ ಮಾಡೋಕ್ಕಂತ ಆಗಲ್ಲ, ಸಜೆಷನ್ ಕೊಡೋಕ್ಕೆ ಟ್ರೈ ಮಾಡ್ತೇನೆ. Okay, thank you very much. Jai Hind, Jai Karnataka.
ಒಳ್ಳೆ ಗುಣ, ಒಳ್ಳೆ ನಡತೆ, ಒಳ್ಳೆ ಸಂಸ್ಕಾರ ಮನುಷ್ಯನ ನಿಜವಾದ ಶ್ರೀಮಂತ.